ನಮಸ್ಕಾರ, G four ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಕೆಲ ಇಲಾಖೆ ಅಧಿಕಾರಿಗಳು ತಮ್ಮ ಇಲಾಖೆಯ ಮಾಹಿತಿ ನೀಡದ ಹಿನ್ನೆಲೆಯಲ್ಲಿ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರು ಅಸಮಾಧಾನ. ಮಾಹಿತಿ ಇಲ್ಲದೆ ಚರ್ಚೆ ಅಸಾಧ್ಯ, ಸಭೆ ಬಹಿಷ್ಕರಿಸಲು ಮುಂದು. ಸಮಾಧಾನಪಡಿಸಿದ ಶಾಸಕರು ಇನ್ನೊಂದು ವಾರದಲ್ಲಿ ಎಲ್ಲ ಇಲಾಖೆ ಮಾಹಿತಿ ಕೊಡಿಸುವ ಭರವಸೆ. ತಾಲೂಕು ಮಟ್ಟದ ಪಿಯು ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಪಟ್ಟಣದ ನವೋದಯ ಪದವಿ ಪೂರ್ವ ಕಾಲೇಜಿಗೆ ಬಾಲಕ ಬಾಲಕಿಯರ ವಿಭಾಗದಲ್ಲಿ ಸಮಗ್ರ ಪ್ರಶಸ್ತಿ. ಪ್ರಶಸ್ತಿ ತಂದ ಎಲ್ಲ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ ವಿದ್ಯಾಸಂಘ. ಕ್ರೀಡೆಯಂತೆ ಶೈಕ್ಷಣಿಕವಾಗಿ ಸಾಧನೆಗೆ ಮುಂದಾಗಿ ಎಂದ ಸಿಜೆ ಮಂಜುನಾಥ್. ತಾಲೂಕಿನ ಕಲ್ಕೆರೆ ಪಿಎಸಿಸಿಎಸ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಐದು ಲಕ್ಷ ನಲವತ್ತು ಸಾವಿರ ರೂನ ನಿವ್ವಳ ಲಾಭ ದಾಖಲು. ಸರ್ವ ಸದಸ್ಯರ ಸಭೆಯಲ್ಲಿ ಮಂಡನೆ. ಹೊಸ ಷೇರುದಾರ ರೈತರಿಗೆ ಶಾಸಕ ಬಾಲಕೃಷ್ಣರ ನೆರವಿನಿಂದ ಹೊಸ ಸಾಲ ನೀಡಲು ಕ್ರಮವೆಂದ ಸಂಘದ ಅಧ್ಯಕ್ಷ ಕೆಎನ್ ಅಶೋಕ್. ಹಾಗೂ ಪೆಂಡಾಲ್ ಗಣಪನಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಗುರುವಾರದಂದು ವಿಶೇಷ ಪೂಜೆ, ಅನ್ನ ಸಂತರ್ಪಣೆ ಕಾರ್ಯ. ವಾರ್ತೆಗಳ ವಿವರ. ಕೆಲ ಅಧಿಕಾರಿಗಳು ಸರಿಯಾಗಿ ತಮ್ಮ ಇಲಾಖೆಯ ಪ್ರಗತಿ ವಿವರ ನೀಡುತ್ತಿಲ್ಲ. ಮಾಹಿತಿ ನೀಡದಿದ್ದರೆ ಸಭೆ ನಡೆಸುವುದು ಬೇಡ ಎಂದು ಕೆಡಿಪಿ ನಾಮನಿರ್ದೇಶಿತ ಸದಸ್ಯರುಗಳು ತ್ರೈಮಾಸಿಕ ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಆವರಣದಲ್ಲಿ ನಡೆದ ತ್ರೈಮಾಸಿಕ ಸಭೆಯಲ್ಲಿ ಆಗ್ರಹಿಸಿದ ಘಟನೆ ನಡೆಯಿತು. ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಬುಧವಾರ ಶಾಸಕ ಸಿಎನ್ ಬಾಲಕೃಷ್ಣರವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಿದ್ದ ಕೆಡಿಪಿ ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿದ ನಾಮನಿರ್ದೇಶನ ಸದಸ್ಯರುಗಳು ಹಲವು ಇಲಾಖೆಗಳ ಅಧಿಕಾರಿಗಳು ಪ್ರಗತಿ ವಿವರ ನೀಡಿಲ್ಲ, ಇದರಿಂದ ಭ್ರಷ್ಟಾಚಾರ ನಡೆದಿದೆ ಎಂದರ್ಥ. ನಿಗದಿತ ವೇಳೆಗೆ ವಿವರ ನೀಡಬೇಕು ಎಂದು ಇಂದಿನ ಸಭೆಯಲ್ಲಿ ಗಮನಕ್ಕೆ ತಂದರೂ ಮಾಹಿತಿ ನೀಡುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇದನ್ನು ಬೆಂಬಲಿಸಿದ ಸದಸ್ಯ ಬಿಆರ್ ಯೋಗೇಶ್ ಮಾತನಾಡಿ, ಕಳೆದ ಕೆಡಿಪಿ ಸಭೆಯಲ್ಲಿ ಚರ್ಚಿಸಿದಂತೆ ಉಪವಿಭಾಗಾಧಿಕಾರಿಯನ್ನ ಈ ಸಭೆಗೆ ಕರೆಸಬೇಕಿತ್ತು. ಆದರೆ ಅವರನ್ನ ಕರೆಸದೆ ಅಧಿಕಾರಿಗಳು ಉದಾಸೀನ ಮಾಡುತ್ತಿದ್ದಾರೆ ಎಂದರು. ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ಮಾತನಾಡಿ, ಕೆಲ ಅಧಿಕಾರಿಗಳು ಇಲಾಖೆಯ ಪ್ರಗತಿ ವಿವರ ತಂದಿದ್ದಾರೆ, ಸಭೆಯಲ್ಲಿ ಮಾಹಿತಿ ನೀಡುತ್ತಾರೆ. ತರದಿದ್ದವರಿಂದ ಇನ್ನೊಂದು ವಾರದಲ್ಲಿ ಮಾಹಿತಿ ಕೊಡಿಸಲಾಗುವುದು. ಉಪವಿಭಾಗಾಧಿಕಾರಿ ವರ್ಗಾವಣೆಯಾಗಿದ್ದಾರೆ, ಆದರೆ ಹಾಸನಾಂಬ ಜಾತ್ರೆ ಮುಗಿಯುವವರೆಗೂ ಹಾಸನದಲ್ಲಿ ಕರ್ತವ್ಯ ಮುಂದುವರಿಸುತ್ತಾರೆ. ನಾಮನಿರ್ದೇಶನ ಸದಸ್ಯರು ಕೇಳಿರುವ ಪ್ರಶ್ನೆ ಕುರಿತು ಇದೇ ತಿಂಗಳು ಇಪ್ಪತ್ಮೂರರಂದು ಹಾಸನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಕೆಡಿಪಿ ಸಭೆ ಕರೆದಿದ್ದಾರೆ. ಅಲ್ಲಿನ ಸದಸ್ಯರ ಮೂಲಕ ವಿಷಯ ಚರ್ಚಿಸಲು ಅವಕಾಶ ಇದೆ ಎಂದರು.
ಆಗ ಸದಸ್ಯರು ಅಧಿಕಾರಿಗಳು ಮಾಹಿತಿ ನೀಡದಿರುವುದರಿಂದ ಸಭೆ ನಡೆಸುವುದು ಬೇಡ ಎಂದು ಪಟ್ಟು ಹಿಡಿದರು. ಆಗ ಶಾಸಕ ಮತ್ತು ಸದಸ್ಯರ ನಡುವೆ ಒಂದು ತಾಸಿಗೂ ಹೆಚ್ಚು ಸಮಯ ವಾಗ್ವಾದದಲ್ಲೇ ಸಭೆ ಮುಳುಗಿತು. ಆಗ ಶಾಸಕರು ನಾಮನಿರ್ದೇಶನ ಸದಸ್ಯರ ನಡೆ ಆರೋಗ್ಯಕರವಲ್ಲ, ಕೆಡಿಪಿ ಸದಸ್ಯರು ಸಭೆ ನಡೆಸಲು ಸಹಕಾರ ನೀಡಬೇಕು, ಅಧಿಕಾರಿಗಳಿಗೆ ಕಿರಿಕಿರಿ ಉಂಟು ಮಾಡಬಾರದು, ನಿಮ್ಮ ಉಪಟಳದಿಂದ ಅಧಿಕಾರಿಗಳು ಕೆಲಸ ಮಾಡಬೇಕು ಬೇಡವೋ, ಅಧಿಕಾರಿಗಳು ನೆಮ್ಮದಿಯಿಂದ ಕೆಲಸ ಮಾಡಲು ಅವಕಾಶ ನೀಡಬೇಕು, ಪ್ರಗತಿ ಕುಂಠಿತವಾದರೆ ಕೇಳಲು ಸರ್ಕಾರ ನಿಮ್ಮನ್ನು ನೇಮಿಸಿದೆ, ಲೋಪವಾಗಿದ್ದರೆ ಚರ್ಚಿಸಿ ಎಂದು ಹೇಳಿದರು. ಕೆಲ ನಾಮನಿರ್ದೇಶನ ಸದಸ್ಯರು ಸಭಾತ್ಯಾಗ ಮಾಡಲು ಮುಂದಾದಾಗ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಪ್ರಕಾಶ್ ಗೌಡ ಸೇರಿ ಇತರ ಸದಸ್ಯರು ಅವರನ್ನ ಮನವೊಲಿಸಿ ಸಭೆ ನಡೆಸಲು ಅನುವು ಮಾಡಿದರು. ಸಭೆಯಲ್ಲಿ ತಹಸೀಲ್ದಾರ್ Shankarappa, taluk panchayat E O Harish Gowda, D Y S P N Kumar ಇದ್ದರು.
ನೆಕ್ಸ್ಟ್ ಹೇಳಿ.
ಸಮಾಜ ಕಲ್ಯಾಣ ಇಲಾಖೆ ಕೊಡ್ತೀವಿ ಸರ್ ಮಾಹಿತಿ.
ಬಂದವ್ರೆ, ತಂದಿದ್ದಾರೆ, ಕೊಡ್ತಾರೆ.
ಅರಣ್ಯ ಇಲಾಖೆ ಕೊಡ್ತೀವಿ ಸರ್.
ಅರಣ್ಯ ಇಲಾಖೆ ಆರ್ ಎಫ್ ಇದ್ದಾರೆ ಜ್ಯೋತಿ ಅವರು. ಓಕೆ ಹೇಳಿ, ತಂದಿದ್ದಾರೆ, ಹಾ ಇದ್ದಾರೆ, ಕೊಡ್ತಾರೆ.
ಆರೋಗ್ಯ ಇಲಾಖೆ ಕೊಡ್ತೀವಿ ಸರ್.
ಕೊಡಿ ಕೊಡಿ ತಂದು ಕೊಡಿ.
ಆಯ್ತು, ಕೊಡಿಸ್ತೀವಿ ಬಿಡ್ರಿ. ಅವು ಹೇಳಿ ಬಂದಾಗ ಏನೇನು ಕೇಳಿ ಬಂದವ್ರು
ಅಲ್ಲ, ನೋಡ್ಕೋಬೇಕಲ್ಲ, ತಂದಾಗ ಏನಾಗುತ್ತೆ?
ಲೀಡ್ ಬ್ಯಾಂಕರ್ ಬಂದಿದ್ದಾರ ಸರ್?
ಆ ಇದ್ದಾರೆ, ಇಲ್ಲ ಇದ್ದಾರೆ.
ಎ ಪಿ ಎಂ ಸರ್ ಮಾಹಿತಿ ತಂದಿದ್ದಾರಾ? ಲೀಡ್ ಬ್ಯಾಂಕ್ ಲೀಡ್ ಬ್ಯಾಂಕರ್ ಬಂದಿದ್ದಾರಾ? ಲೀಡ್ ಬ್ಯಾಂಕರ್ ಬಂದಿದ್ದಾರಾ?
ಲೀಡ್ ಬ್ಯಾಂಕ್ ಬರಲ್ಲ ಇಲ್ಲಿಗೆ,
ಇದಾರೆ, ಮಾಹಿತಿ ತಂದಿಲ್ಲ ಅವರು.
ಲೀಡ್ ಲೀಡ್ ಬ್ಯಾಂಕ್ ಬರಲ್ಲ ಅದು.
ಲೀಡ್ ಬ್ಯಾಂಕ್ ಬರಲ್ಲ. ಕೊಟ್ಟಿದೀವಲ್ಲ, ಇದೇನಿದು ಮೀಟಿಂಗ್, ನರೇಗಾದು ಎಲ್ಲದೂ ಕೊಟ್ಟಿದೀವಲ್ಲ.
ಎಲ್ಲಿ ಕೊಡಿ ತೆಗೀರಿ, ತೋರಿಸಿ ಮೂರು ತಿಂಗಳು ನಿಂತ ಮಡಿಕೊಂಡು ಬರೀ ಮೂರು ತಿಂಗಳು ಮಾಡ್ತೀರಿ,
ನೀವು ನಿಮ್ಮ ಹತ್ರ ಮಾಡ್ಕೊಂಬಿಟ್ರೆ ನೀವು
ಬುಕ್ಲೆಟ್ ಅಲ್ವಾ ನಿಮ್ಗೆ?
ನೀವು
ನಿಮ್ಮ ಹತ್ರ ಮಾಡ್ಕೊಂಡು ಕೂತ್ಕೊಂಡ್ರೆ
ಕಾಣಲ್ವಾ?
ನೋಡಿ ಅಂತ ಎಲ್ಲಿ ಅಂತ ತೆಗೀರಿ ಸರ್.
ಇದು ಕಾಣಲ್ವಾ ನಿಮ್ಗೆ? ಸುಮ್ಮನೆ ಅನ್ನೆಸರಿ ಮಾತಾಡಬಾರ್ದು.
ಅಧ್ಯಕ್ಷರಿಗೆ ತೋರಿಸಿ, ತೋರಿಸಿ ಅಧ್ಯಕ್ಷರಿಗೆ.
ತೋರಿಸಿ, ಅಧ್ಯಕ್ಷರಿಗೆ ತೋರಿಸ್ತಾ ಇದೀವಿ ನೋಡಿ ಸರ್, ನೋಡಿ.
ಗಿರೀಶ್ ಅವ್ರೆ.
ನಿಮ್ಮಿಂದ ಅಧಿಕಾರಿಗಳಿಗೆ ತೊಂದರೆ ಆಗ್ತಾ ಇದೆ, ಕೆಲವರಿಂದ, ಎಲ್ಲರಿಂದನೂ ಅಲ್ಲ.
ಮಾಡಿ ಸರ್, ಮಾಡಿ.
ಇದನ್ನ ರಿಪೋರ್ಟ್ ಮಾಡ್ತೀವಿ, ಸರ್ಕಾರ ಡಿಸಿಷನ್ ತಗೊಳ್ಳಿ.
ಸರ್, ನಾವು ನಾವು ಸರ್ಕಾರಕ್ಕೆ ಏನ್ ರಿಪೋರ್ಟ್ ಮಾಡ್ಬೇಕು ನಮಗೂ ಗೊತ್ತಿದೆ, ಮಾಡ್ತೀವಿ ಬಿಡಿ.
ಆಯ್ತು, ಮಾಡಿ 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 ಮಾಡಿ, ಒಳ್ಳೇದಾಗ್ಲಿ.
ಸ್ಪೆಸಿಫಿಕ್ ಮಾಡ್ಬಿಟ್ಟು ನಾವು ಮಾಡ್ತೀವಿ ಬಿಡಿ ರಿಪೋರ್ಟು.
ಮಾಡಿಯಪ್ಪ, ಮಾಡಿ ಮಾಡಿ ಹೇಳ್ತೀವಿ ನೀವು ಶಮು, ಅರ್ಥ ಮಾಡ್ಕೊಳ್ಳಿ.
ಅಧಿಕಾರಿಗಳು ಏನ್ ಮಾಹಿತಿ ಕೊಟ್ಟಿಲ್ಲ, ಯಾಕೆ ಬಂದಿಲ್ಲ ಅನ್ನೋದು ನಮಗೂ ಗೊತ್ತಿದೆ. ಮಾಡೋದು ಸರ್ಕಾರಕ್ಕೆ ರಿಪೋರ್ಟ್ ನಮಗೇನ್ ಮಾಡಕ್ ಗೊತ್ತಿಲ್ವಾ? ನೀವು ರಿಪೋರ್ಟ್ ಮಾಡಿದ್ರೆ ನಮ್ಗೆ
ನೀವು ಈ ತರ ಕೆಡಿಪಿ ಮಾಡಕ್ಕೆ ಮೆಂಬರ್, ನೀವು ನಾಮನಿರ್ದೇಶನ ಸದಸ್ಯರಾಗಿ ಸರ್ಕಾರಕ್ಕೆ ವರದಿ ಮಾಡಿ. ನೀವು ಯಾರು ಬೇಡ ಅಂದ್ರು ಬೆಳಗ್ಗೆ ಕಿತಾಪತಿ ಮಾಡ್ಕೊಂಡು ಈ ತರ ಕೆಡಿಪಿನ ಇದು
ನಾವು ಮಾಡ್ತೀವಿ ಬಿಡಿ ಸರ್. ಮಾಹಿತಿನೂ ಅಧಿಕಾರಿನೂ ಇಬ್ರು ಬಂದಿಲ್ಲ ಅಂದ್ರೆ ವರದಿ ಮಾಡ್ತೀವಿ ಬಿಡಿ ಸರ್ ನಾವು.
ಸರ್, ಕುತ್ಕೊಳ್ಳಿ.
ಕೆಡಿಪಿನ ಜೂನಲ್ಲಿ ಏನ್ ಬಿಡುಗಡೆ ಆಗಿದೆ, ಅದು ಪ್ರಗತಿ ಆಗಿದೆಯಾ, ಕುಂಠಿತ ಆಗಿದೆಯಾ? ಕುಂಠಿತ ಆಗಿದ್ರೆ ಕೇಳಬೇಕು. ಪರ್ಟಿಕ್ಯುಲರ್ ಇಂಥದ್ದು ಯಾವ್ದ್ರಲ್ಲ ವ್ಯತ್ಯಾಸ ಆಗಿದೆ, ಅದನ್ನ ಪರಿಶೀಲನೆ ಮಾಡಕ್ಕೆ ಈ ಹಂತದಿಂದ ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ದಾರೆ, ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಸಿ ಎಸ್ ಇದ್ದಾರೆ, ಕಂದಾಯ ಇಲಾಖೆ ವ್ಯಾಪ್ತಿನಲ್ಲಿ ಡಿ ಸಿ ಇದ್ದಾರೆ, ತಹಶೀಲ್ದಾರ್ ಏನಾದ್ರು ಇದು ಮತ್ತೊಂದು ಮಾಡಿದ್ರೆ ಅಲ್ಲಿ ರಿಪೋರ್ಟ್ ಮಾಡ್ತೀವಿ, ಎಕ್ಸಾಮಿನ್ ಮಾಡಿಸ್ತೀವಿ, ಮತ್ತೊಂದು ಮಾಡ್ತೀವಿ. ಈಗ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಇದ್ದಾರೆ, ಈಗ ಅದ್ರ ಬಗ್ಗೆ ಎಲ್ಲ ಎಲ್ಲೆಲ್ಲಿ ಅದು ರೀಚ್ ಆಗಿದೆ ಅನ್ನೋದನ್ನ ನಾನು ಸಾಮಾನ್ಯ ಮೀಟಿಂಗ್ ಅಲ್ಲಿ ನೋಡ್ತೀನಿ, ಪ್ರಕಾಶ್ ಮಾಡ್ತಾರೆ ಅದನ್ನ.
ಲಾಸ್ಟ್ ಮೀಟಿಂಗ್ ಅಲ್ಲಿ ರಿಪೋರ್ಟ್ ಕೊಡಿ ಸರ್. ನೀವು ಎಕ್ಸಾಮಿನೇಷನ್ ಮಾಡಿರೋ ರಿಪೋರ್ಟ್ ಕೊಡಿ ಸರ್ ಲಾಸ್ಟ್ ಮೀಟಿಂಗ್ದು.
ಪದೇ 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 ನೀವು ಇದು ಪ್ರಗತಿ ಪರಿಶೀಲನೆ ಅಂದ್ರೆ ಇದು ಇಂಡಿವಿಜುವಲ್ ಸಂಬಂಧಪಟ್ಟಂಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ತನ್ನದೇ ಆದಂತ ಪ್ರಾಧಿಕಾರ ಇದೆ. ಈ ಮೂಲಕ ಅಲ್ಲಿಗೆ ರೆಕಮೆಂಡ್ ಮಾಡಿ ಕಳಿಸ್ತಕ್ಕಂಥದ್ದು ಕೆಡಿಪಿ ಅಧಿಕಾರ ಇದೆ.
ಸರ್, ಈಗ ರೆಕಮೆಂಡ್
ರೆಕಮೆಂಡ್ ಮಾಡಿರೋ ರಿಪೋರ್ಟ್ ಕೊಡಿ.
ನೀವು ಕೇಳ್ತಕ್ಕಂಥದ್ದು ನಾನು ತಪ್ಪು ಅಂತಾನೆ ಹೇಳ್ತಿಲ್ಲ. ಈಗ ನಾನು ಐದು ವರ್ಷದ ಮಾಹಿತಿ ಕೇಳಿರ್ತೀರಿ, ಅದಕ್ಕೆ ಹೌದು, ಈಗ ಆಲ್ರೆಡಿ ಜಿಲ್ಲಾ ಕೆ ಡಿ ಪಿ ಜಿಲ್ಲಾ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆದಿದೆ. ತಾಲೂಕ್ ಕೆ ಡಿ ಪಿ ನಮ್ಮ ಅಧ್ಯಕ್ಷತೆಯಲ್ಲಿ ಮೊದಲಿದ್ದನ್ನು ನೀವುಗಳು ಸದಸ್ಯರಾಗಿ ಎಲ್ಲ ಸಲಹೆಗಳು ಕೊಟ್ಟು ಕೊಟ್ಟಿದ್ದೀರಿ, ಕೆಲವುಗಳ ಪ್ರಶ್ನೆ ಮಾಡಿದ್ದೀರಿ, ಎಲ್ಲ ಕೇಳಿದಿರಿ. ಅದ್ರ ಬಗ್ಗೆ ತಪ್ಪೇನಿಲ್ಲ. ಇದನ್ನ ಮೀಟಿಂಗ್ಗಳೀಗ ಇವರು ಕೂಡ ಇದರಲ್ಲಿ ವಿವರಿಸಿ ಎಲ್ಲ ಹೇಳಿದ್ದಾರೆ. ಇದರಲ್ಲಿ ಇರ್ತಕ್ಕಂಥದ್ದು ನರೇಗಾ ಇರ್ಬೋದು, ಡೆವಲಪ್ಮೆಂಟ್ ಏನಾಗಿದೆ, ಮನೆಗಳು ಹೌಸಿಂಗ್ ಕೊಟ್ಟಿದ್ದಾರೆ, ಆಮೇಲೆ ನರೇಗಾ ಅಚೀವ್ಮೆಂಟ್ ಬಗ್ಗೆ ಏನೇನಾಗಿದೆ ಅಂತ ಕೊಟ್ಟಿದ್ದಾರೆ. ಇನ್ನು ಈಗಿನ ಆಕ್ಷನ್ ಪ್ಲಾನ್ ಬಗ್ಗೆನೂ ಕೂಡ ಹಿಂದೆ ಕಾಮಗಾರಿ ಆಗಿರೋದ್ರ ಬಗ್ಗೆ ಈಗ ಎ ಡಬಲ್ ಇ ಇವರು ಇದ್ದಾರೆ, ಯಾರು ಆನಂದ್ ಇದ್ದಾರೆ. ಕಳೆದ ಸಲ ನೈಂಟಿ ಎಷ್ಟು ಪ್ರೋಗ್ರೆಸ್ ಆಗಿದೆ ಅನ್ನೋ ಮಾಹಿತಿ, ಅದು ಅದು ಪ್ರೋಗ್ರೆಸ್ಸಿಗೆ ಸಂಬಂಧಪಟ್ಟಂಗೆ ಮಾಹಿತಿ.
ಅವ್ರು ಏನಾರು ಹೇಳ್ಕೊಳ್ಳಿ, ನಮಗೆ ಮಾಹಿತಿ ಕೊಡ್ಲಿಲ್ಲ ಅಧಿಕಾರಿಗಳ.
ಪ್ರಕೃತಿ ನಮಗೆ ಸಿಕ್ಕಿರುವ ದೈವದತ್ತವರ. ಇದನ್ನ ನಾವುಗಳು ನಮ್ಮ ಸ್ವಾರ್ಥಕ್ಕೆ ಬಳಸಿಕೊಂಡು ಹಾಳು ಮಾಡುತ್ತಿದ್ದೇವೆ. ಪ್ರಕೃತಿ ಇದ್ದರಷ್ಟೇ ನಮ್ಮ ಉಳಿವು ಎಂಬುದನ್ನ ಮರೆತಿದ್ದೇವೆ. ಹಾಳು ಮಾಡಿರುವ ಪ್ರಕೃತಿಯನ್ನ ಮರುಸೃಷ್ಟಿ ಮಾಡುವ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಎಂದು ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕ ಚಂದ್ರಶೇಖರ್ ಹೇಳಿದರು. ಪಟ್ಟಣದ ನವೋದಯ ವಿದ್ಯಾಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಬಾಲಕ ಮತ್ತು ಬಾಲಕಿಯರ ವಿಭಾಗದಲ್ಲಿ ಸಮಗ್ರ ಪ್ರಶಸ್ತಿ ಪಡೆದ ಹಿನ್ನೆಲೆಯಲ್ಲಿ ಕಾಲೇಜು ಆಡಳಿತ ಮಂಡಳಿಯು ಏರ್ಪಡಿಸಿದ ಅಭಿನಂದನಾ ಸಮಾರಂಭ ಮತ್ತು ಪೋಷಕರ ಸಮಾಲೋಚನಾ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಇಂದು ವಿಶ್ವ ಓಝೋನ್ ದಿನವಾಗಿದೆ. ಸೂರ್ಯನ ವಿಷಕಾರಕ ಕಿರಣಗಳು ಭೂಮಿಗೆ ನೇರವಾಗಿ ತಲುಪುವುದನ್ನು ತಡೆಯುವ ಪರಿಸರದಲ್ಲಿರುವ ಮುಖ್ಯವಾದ ಪದರ. ಇದನ್ನೀಗ ನಾವು ನಮ್ಮ ಐಷಾರಾಮಿ ಬದುಕಿನಿಂದಾಗಿ ಹಾಳು ಮಾಡುತ್ತಿದ್ದೇವೆ. ಇತ್ತೀಚೆಗೆ ಪರಿಸರದಲ್ಲಿನ ಗಾಳಿ, ನೀರಿನ ಕಲುಷಿತದಿಂದ ಮನುಷ್ಯನ ಬದುಕಿನ ಅವಧಿ ಕ್ಷೀಣಿಸುತ್ತಿದೆ. ನೂರಾರು ರೋಗಗಳಿಗೆ ತುತ್ತಾಗುತ್ತಿದ್ದಾನೆ. ಸ್ವಚ್ಛ ಗಾಳಿಗೆ ಅವಶ್ಯವಿರುವ ಮರಗಳನ್ನು ಬೆಳೆಸುವುದನ್ನು ಬಿಟ್ಟಿದ್ದೇವೆ. ಫ್ರಿಡ್ಜ್, ವಾಹನಗಳು, ಕಾರ್ಖಾನೆಯಿಂದ ಹೊರಬರುವ ವಿಷಕಾರಕ ಅನಿಲ ಮರಗಳ ತಡೆಯುವಿಕೆ ಇಲ್ಲದ ಕಾರಣ ಆಕಾಶಕ್ಕೆ ಆವಿಯಾಗಿ ಓಝೋನ್ ಪದರ ತೂತು ಬೀಳುತ್ತಿದೆ ಎಂದರು. ಇದಕ್ಕೆ ಪರಿಹಾರವಾಗಿ ತ್ಯಾಜ್ಯವನ್ನ ಕಡಿಮೆ ಸೃಷ್ಟಿಸಬೇಕು, ತ್ಯಾಜ್ಯದ ಮರುಬಳಕೆಯಾಗಬೇಕು. ಇದಕ್ಕಾಗಿ ತಂತ್ರಜ್ಞಾನ ಮುಖ್ಯ. ವಿದ್ಯಾರ್ಥಿಗಳಾದ ನೀವು ಮೆಡಿಸಿನ್, ಇಂಜಿನಿಯರಿಂಗ್ನ ಆಚೆ ಬಂದು ಸಂಶೋಧನೆಗಳತ್ತ ಸಾಗಬೇಕು ಎಂದು ತಿಳಿಸಿದರು.
ನಾವು ಈ ಎನ್ವಿರಾನ್ಮೆಂಟ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ಒಮ್ಮೆ ನಾವು ಪೆಟ್ರೋಲ್ ಕಾರ್ ತೆಗಿಯೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ನಾವು ಎಷ್ಟು ಜನ ಟ್ರಾವೆಲ್ ಮಾಡ್ತಿದ್ದೀವಿ, ಒಬ್ಬನಿಗೋಸ್ಕರ ಫ್ಯಾನ್ಸಿ ಅಲ್ಲ, ದುಡ್ಡು ನನ್ನ ಮನೆದಾಗಿರ್ಬೋದು, ಆದರೆ ಈ ಎನ್ವಿರಾನ್ಮೆಂಟು ಕೋಟಿ ಜನಕ್ಕೆ ಸೇರ್ಪಟ್ಟಿದ್ದು, ರೈಟ್? ನನ್ನ ಹತ್ರ ದುಡ್ಡಿದೆ ಅಂದ್ಬಿಟ್ಟು ಐದೈದು ಎಲೆಕ್ಟ್ರಾನಿಕ್ ಹತ್ತತ್ತು ಗ್ಯಾಡ್ಜೆಟ್ಸ್ ತಗೊಳ್ಳೋದಲ್ಲ, ಒಂದೇ ಗ್ಯಾಡ್ಜೆಟ್ಸಲ್ಲಿ. ಯಾಕೆಂದ್ರೆ ಒಂದ್ಸತಿ ಒಂದು ಎಲೆಕ್ಟ್ರಾನಿಕ್ ನೀವು ಮೊಬೈಲ್ ಯೂಸ್ ಮಾಡಬೇಕು ಅಂತಂದ್ರೆ ಐವತ್ತಾರು ಎಲಿಮೆಂಟು ಯೂಸ್ ಆಗುತ್ತೆ. I I T professor ಹೇಳ್ತಾರೆ, ನೆನ್ನೆ ನಾನು ಆನ್ಲೈನಲ್ಲಿ ಕೇಳ್ತಾ ಇದ್ದೆ, ಒಂದು ಮೊಬೈಲ್ ಫೋನ್ ಯೂಸ್ ಮಾಡ್ಲಿಕ್ಕೆ ಐವತ್ತಾರು ಎಲಿಮೆಂಟ್ಸ್ಗಳು ಯೂಸ್ ಮಾಡ್ಕೊಂತಾರೆ. ಎಷ್ಟು ಐವತ್ತಾರು ಎಲಿಮೆಂಟ್ಸ್ ತಗೊಂಡು ಸೆಗ್ರಿಗೇಷನ್ ಮಾಡಿ ಮತ್ತೆ ಅದನ್ನ ತಗೊಂಡು ಡಂಪ್ ಮಾಡಿದ್ರೆ ಅದನ್ನ ಮತ್ತೆ ಕಲೆಕ್ಷನ್ ಪಾಯಿಂಟ್ ಎಲ್ಲಿ ಗೊತ್ತಿಲ್ಲ. ಹಾಳಾಗಿದ್ದ ಫೋನ್ ಯಾರು ಕಲೆಕ್ಟ್ ಮಾಡ್ಕೋತಾ ಇದ್ದಾರಾ? ಇಲ್ಲ. ಎಲ್ಲಿ ಹೋಗ್ತಾ ಇದೆ?
ನವೋದಯ ವಿದ್ಯಾಸಂಘದ ಅಧ್ಯಕ್ಷ ಸಿಜೆ ಮಂಜುನಾಥ್ ಮಾತನಾಡಿ, ಕ್ರೀಡೆಯಲ್ಲಿ ಕಾಲೇಜಿಗೆ ಸಮಗ್ರ ಪ್ರಶಸ್ತಿಯ ಕೀರ್ತಿ ತಂದ ವಿದ್ಯಾರ್ಥಿಗಳು ಶಿಕ್ಷಣದಲ್ಲಿಯೂ ಸಮಗ್ರವಾದ ಉತ್ತಮ ಫಲಿತಾಂಶ ತರುವಲ್ಲಿ ಮುಂದಾಗಬೇಕು. ನೂತನ ಆಡಳಿತ ಮಂಡಳಿ ಮತ್ತು ವಿದ್ಯಾರ್ಥಿಗಳ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಕ್ರೀಡೆ ಶಿಕ್ಷಣದ ಒಂದು ಭಾಗವಷ್ಟೇ, ಇದರೊಂದಿಗೆ ಫಲಿತಾಂಶ ಬಹಳ ಮುಖ್ಯ. ಪೋಷಕರು ಫಲಿತಾಂಶದ ಮೇಲೆ ನಿರೀಕ್ಷೆ ಹೊಂದಿದ್ದಾರೆ, ಅದನ್ನು ಹುಸಿಗೊಳಿಸದಂತೆ ಎಚ್ಚರವಹಿಸಬೇಕು ಎಂದರು. ಇದೇ ವೇಳೆ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳು ಅಥ್ಲೆಟಿಕ್ಸ್ ವಿಭಾಗ, ಗುಂಪು ಆಟಗಳಲ್ಲಿ ಭಾಗವಹಿಸಿ ಗೆದ್ದು ಸಮಗ್ರ ಪ್ರಶಸ್ತಿ ತಂದಿದ್ದು, ಸಾಧನೆ ಮಾಡಿದ ಮಕ್ಕಳನ್ನು ಕಾಲೇಜು ಆಡಳಿತ ಮಂಡಳಿ ಅಭಿನಂದಿಸಿತು. ಬಾಲಕರ ವೈಯಕ್ತಿಕ ಚಾಂಪಿಯನ್ ಆಗಿ ದ್ವಿತೀಯ ಪಿಯುಸಿಯ ಪುರುಷೋತ್ತಮ್ ಮತ್ತು ಬಾಲಕಿಯರ ವೈಯಕ್ತಿಕ ಚಾಂಪಿಯನ್ ಆಗಿ ದ್ವಿತೀಯ ಪಿಯುಸಿಯ ಸ್ವಾತಿ ಗಳಿಸಿದ್ದು, ಬಾಲಕರ ಮತ್ತು ಬಾಲಕಿಯರ ಸಮಗ್ರ ಪ್ರಶಸ್ತಿ ಸೇರಿ ಬಾಲಕ ಬಾಲಕಿಯರ ಒಟ್ಟು ಸಮಗ್ರ ಪ್ರಶಸ್ತಿ ಪಡೆದಿದ್ದು, ಎಲ್ಲರನ್ನೂ ಇದೇ ವೇಳೆ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜು ಆಡಳಿತ ಮಂಡಳಿಯ ಕಾರ್ಯದರ್ಶಿ ಶರತ್ ಕೆಂಬಾಳು, ಗೌರವಾಧ್ಯಕ್ಷ ಡಾಕ್ಟರ್ ಶೇಷಶಯನ, ನಿರ್ದೇಶಕರುಗಳಾದ ಆರ್ ರಂಗೇಗೌಡ, ಗೋವಿಂದರಾಜ್, ಕೆಎಲ್ ಶಿವಕುಮಾರ್, ರಾಘವೇಂದ್ರ ಹಾಗೂ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗ ಇದ್ದರು.
ಈ ಕೀರ್ತಿ ತಂದಿರದ ಪೇಪರ್ಗಳಲ್ಲಿ ಸ್ವಚ್ಛವಾಗಿ ಬರೀತಾರೆ, ನವೋದಯ ಸ್ಕೂಲು ಕ್ರೀಡೆಯಲ್ಲಿ ಸಮಗ್ರ ಅಂತ. ಅದೇ ಪೆನ್ಗಳು ಕಾಯ್ತಾ ಇರ್ತವೆ, ನಮ್ಮ ರಿಸಲ್ಟಲ್ಲಿ ಯಾವ ರೀತಿ ರಿಸಲ್ಟ್ ತಂದ್ರಿ, ಆ ಕಿರೀಟ ಯಾರು ಮಡಲಿ ಕಟ್ತಾರೆ ಅಂತ ಕಾಯ್ತಾ ಇರ್ತಾರೆ. ದಯಮಾಡಿ ಈ ಮುಂದೆ ಕೂತಿರೋ ಲೈನ್ಗಾರಿ ಎದುರ್ಕೊಂಡಂಗೆ ಸಮಗ್ರನ ಶಿಕ್ಷಣದಲ್ಲಿ ಕೊಡಬೇಕು ಅಂತ ನಿಮ್ಮೆಲ್ಲ ಹೃದಯಪೂರ್ವಕ ಪ್ರಾರ್ಥಿಸ್ತೇನೆ. ಯಾರು ಬಲಾತ್ಕಾರದಿಂದ ಮಾಡಿ ಅಂತ ಹೇಳ್ತಿಲ್ಲ, ಹೃದಯಪೂರ್ವಕವಾಗಿ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಎಬ್ಸಿಕೊಟ್ರೆ ಸಾಧ್ಯ ಈ ನವೋದಯ ಸಂಸ್ಥೆ ಉದ್ಧಾರ ಮಾಡಲಿಕ್ಕೆ. ಕ್ರೀಡೆ ಬಿಡಿ, ಒಂದು ಅಂಗ, ಪಾರ್ಟ್ ಆಫ್ ಎಜುಕೇಶನ್. ಅದು ನಮ್ಮೆಲ್ಲರ ಖುಷಿ, ನಮ್ಮ ಶಾಲೆ ಖುಷಿ. ನಿಮ್ಮ ತಂದೆ ತಾಯಿಗೆ ಯಾವ ಕಿರೀಟ ಅಲ್ಲ, ನೀವು ಕೊಡೋ ಫೈನಲ್ ಇಯರ್ ಎಕ್ಸಾಮಲ್ಲಿ ಕೊಡೋ ಕಿರೀಟವೇ ನಿಮ್ಮ ತಂದೆ ತಾಯಿ ಕಿರೀಟ ಆಗಿರ್ತದೆ. ನಾನು ಇನ್ನೂ ಸ್ವಲ್ಪ ಪೇರೆಂಟ್ಸ್ ಜೊತೆ ಜಾಸ್ತಿ ಮಾತಾಡಬೇಕಾಯಿತು. ಅದು ನಮ್ಮ ರಂಗೇಗೌಡರು, ನಮ್ಮ ಎಲ್ಲ ಶಿಕ್ಷಕರು, ಅವರು ನೋಡಲ್ ಅಧಿಕಾರಿಗಳಿಂದ ನಿಮ್ಮ ಜೊತೆ ಮಾತಾಡ್ತಾರೆ. ಯಾಕೆ ಅಂದರೆ ನೆಕ್ಸ್ಟ್ ಡಿಸಿಷನ್ ತಗೋತಾರೆ. ಅಕ್ಟೋಬರ್ ರಜಾ ಕಳೆದ ಮೇಲೆ ಯಾವುದೇ ಕಾರಣಕ್ಕೂ ಇವ್ರನ್ನ ಎಂಟೂವರೆ ಗಂಟೆ ಒಂಬತ್ತು ಗಂಟೆವರೆಗೂ ಕಳ್ಸೋಕೆ ಸಾಧ್ಯ ಆಗಲ್ಲ. ದಯಮಾಡಿ ಪೋಷಕರು ನೀವು ಬಂದು ನಿಮ್ಮ ಮಕ್ಕಳ ಜವಾಬ್ದಾರಿಯಿಂದ ಕರ್ಕೊಂಡೋಗ್ಬೇಕಾಗ್ತದೆ. ಯಾಕೆಂದ್ರೆ ನಿಮ್ಮಲ್ಲಿ ನೀವು ವ್ಯಾಸಂಗ ಮಾಡ್ಸೋಕ್ಕೂ ನಾವು ಇಲ್ಲಿ ಮಡಿಕೊಂಡು ಓದ್ಸೋಕ್ಕೂ ಡಿಫೆನ್ಸ್ ಇರುತ್ತೆ. ಇನ್ನು ಸಂಪೂರ್ಣ ವಿಚಾರಣೆಯನ್ನು ಪ- ದಯಮಾಡಿ ಪೋಷಕರು ನೀವು ನಮ್ಮ ಜೊತೆಗೂಡಿ ಸಹಕರಿಸಿದಾದ್ರೆ ನಿಮ್ಮ ಮಕ್ಕಳು ನಿಮ್ಮ ಕೈಗೆ ಸಿಗಕ್ಕೆ ಸಾಧ್ಯ ಆಗ್ತಾರೆ. ಯಾಕೆ ಅಂದ್ರೆ ನೀವು ಈ ಕ್ಷಣದಲ್ಲಿ ನಿಮ್ಮ ಮಕ್ಕಳು ನಮ್ಮ ಕೈಯಿಂದ ತಪ್ಪಿಸ್ಕೊಂಡಿದ್ದೆ ಆದ್ರೆ ಮುಂದೆ ನಿಮ್ಮ ಕೈ ಸಿಗೋದಿಲ್ಲ, ಪಶ್ಚಾತ್ತಾಪ ಪಡಬೇಕಾಗತ್ತೆ. ಈಗ ಸ್ವಲ್ಪ ದಿನದ ಕಾಲ ಅವ್ರ ಕಷ್ಟದ ಮೂಟೆಗಳನ್ನ ಹೊರ್ಲಿ.
ಎಲ್ಲ ಷೇರುದಾರ ರೈತರ ಹಾಗೂ ಸದಸ್ಯರ ಸಹಕಾರದಿಂದ ಕಲ್ಕೆರೆ ಕೃಷಿ ಪತ್ತಿನ ಸಹಕಾರ ಸಂಘವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಐದು ಲಕ್ಷದ ನಲವತ್ತು ಸಾವಿರ ರುಗಳ ನಿವ್ವಳ ಲಾಭ ಗಳಿಸಿದೆ ಎಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೆಎನ್ ಅಶೋಕ್ ತಿಳಿಸಿದರು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಕಲ್ಕೆರೆ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಪ್ರಸ್ತುತ ಕೃಷಿ ಪತ್ತಿನಲ್ಲಿ ಒಂದು ಸಾವಿರದ ಏಳ್ನೂರ ಐವತ್ತು ಷೇರುದಾರ ರೈತರಿದ್ದು, ಈಗಾಗಲೇ ಎಂಟು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಕೃಷಿ ಸಾಲ ನೀಡಲಾಗಿದೆ. ಜೊತೆಗೆ ಸ್ತ್ರೀಶಕ್ತಿ ಸಂಘಗಳಿಗೆ ಇಪ್ಪತ್ತಾರು ಲಕ್ಷ ರು, ಹೈನುಗಾರಿಕೆ ಸಾಲ ಒಂದು ಲಕ್ಷದ ಮೂವತ್ತು ಸಾವಿರ ನೀಡಲಾಗಿದೆ. ವಾರ್ಷಿಕವಾಗಿ ಸಂಘವು ಐದು ಲಕ್ಷದ ನಲವತ್ತು ಸಾವಿರದ ನಾನ್ನೂರ ಎಂಬತ್ನಾಲ್ಕು ರು ನಿವ್ವಳ ಲಾಭದಲ್ಲಿದೆ. ಮುಂಬರುವ ದಿನಗಳಲ್ಲಿ ಕ್ಷೇತ್ರದ ಶಾಸಕರಾದ ಹಾಗೂ ಜಿಲ್ಲಾ ಬ್ಯಾಂಕ್ನ ನಿರ್ದೇಶಕರಾದ ಸಿಎನ್ ಬಾಲಕೃಷ್ಣರವರ ಸಹಕಾರದಿಂದ ಹೊಸ ರೈತರಿಗೆ ಸಾಲ ನೀಡಲು ಹೆಚ್ಚು ಕಾಳಜಿ ವಹಿಸುವುದಾಗಿ ತಿಳಿಸಿದರು. ಕೃಷಿ ಪತ್ತಿನ ನಿರ್ದೇಶಕಿ ಸುಧಾ ಹರೀಶ್ ಮಾತನಾಡಿ, ಸಂಘದ ಷೇರುದಾರ ರೈತರ ಸಲಹೆ ಸೂಚನೆಗಳನ್ನು ಸಭೆಯ ಮೂಲಕ ಪಡೆಯಲಾಗಿದ್ದು, ಮುಂಬರುವ ದಿನಗಳಲ್ಲಿ ಪಾರದರ್ಶಕವಾಗಿ ಸಂಘ ಕಾರ್ಯನಿರ್ವಹಿಸಲು ಎಲ್ಲ ಸದಸ್ಯರು ಕೈಜೋಡಿಸುವ ಜೊತೆಗೆ ಪ್ರತಿ ತಿಂಗಳು ನಡೆಯುವ ಮಾಸಿಕ ಸಭೆಯ ಗೌರವಧನವನ್ನು ನಿರ್ದೇಶಕರು ಪಡೆಯದಿರಲು ತೀರ್ಮಾನಿಸಿದ್ದು, ಆ ಹಣವನ್ನು ಈ ವ್ಯಾಪ್ತಿಯ ಮಕ್ಕಳ ಶಿಕ್ಷಣಕ್ಕೆ ವ್ಯಯ ಮಾಡುವಂತೆ ಸಲಹೆ ನೀಡಿದರು. ಸಭೆಯಲ್ಲಿ ಭಾಗವಹಿಸಿದ್ದ ಷೇರುದಾರ ರೈತರು ಹೊಸ ಸಾಲ ನೀಡಲು ಸಮಸ್ಯೆಯಾಗುತ್ತಿರುವ ಕುರಿತು ಹಾಗೂ ಖರ್ಚು ವೆಚ್ಚದ ಪ್ರತಿಯನ್ನ ಎಲ್ಲ ಸದಸ್ಯರಿಗೂ ನೀಡುವಂತೆ ಮತ್ತು ಸಂಘದಲ್ಲಿ ಉಳಿತಾಯಕ್ಕೆ ಹೆಚ್ಚಿನ ಆದ್ಯತೆ ನೀಡುವಂತೆ ಸಲಹೆ ನೀಡಿದರು. ಸಭೆಯಲ್ಲಿ ಹಾಸನ ಎಚ್ಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕ ಎಸ್ಆರ್ ಮಧು, ಕೃಷಿ ಪತ್ತಿನ ಸಿಇಒ ಕೆ ಶರ್ಮಾ, ಉಪಾಧ್ಯಕ್ಷ ಪ್ರಭಾಕರ್ ಕೆಟಿ, ನಿರ್ದೇಶಕರುಗಳಾದ hotel Manju, D R Dhananjay, K S Devaraj, Basavaraj, Marigowda, Rajamma Kalaiah, Sharadamma Manjegowda, Suresh D S, Pushpa Ramesh, ಲೆಕ್ಕ ಪರಿಶೋಧಕಿ ಶಕುಂತಲಾ, ಮಾರಾಟ ಗುಮಾಸ್ತ ಡಿಎಲ್ ಪ್ರಮೋದ್ ಸೇರಿದಂತೆ ರೈತರು ಹಾಜರಿದ್ದರು.
ಈಗ ಏನು ಲೋನ್ ಅಪ್ರೂವಲ್ ಅರ್ಜಿ ಕೊಟ್ಟಿದ್ದೀರಾ, ಮತ್ತೆ ಹಿಂದೆ ಕೊಟ್ಟಿರೋ ಮೊದಲನೇ ಅರ್ಜಿಗೆ ಹೆಚ್ಚು ಆದ್ಯತೆನ ಕೊಡ್ತೀನಿ ಅಂತ ಹೇಳೋದಕ್ಕೂ ಕೂಡ ನಾನು ಇಷ್ಟಪಡ್ತೀನಿ. ಇನ್ನೇನಾದ್ರೂ ಬೇರೆ ಕ್ವಶನ್ಸ್ಗಳು ಅಥವಾ ಅತ್ಯಂತ ಏನ್ ಹೇಳ್ತಾರೆ ಸಮಸ್ಯೆ ಏನಾದ್ರು ರೈತರಿಗೆ ಇದು ಒಬ್ಬರಿಗೆ ಸಿಗ್ಬೇಕಾಗಿದೆ ಸ- ಪರಿಹಾರ ಅನ್ನೋದು ಯಾವ್ದಾದ್ರು ಇದ್ರೆ ನಿಜ ಗಮನಕ್ಕೆ ಬನ್ನಿ. ಯೋಗಣ್ಣವ್ರು ಹೇಳಿದ್ರು ನಿಮ್ಮ ಬಾಡಿಯವರು ಏನು ಕೊಡುಗೆ ಕೊಡ್ತೀರಾ ಅಂತ ಹೇಳಿ. ಕೊಡುಗೆ ಏನು ಅಂತ ಹೇಳಿದ್ರೆ, ಈಗ ಹಿಂದೆಲ್ಲ ಒಂದೊಂದ್ ಸಾವಿರ ತಗೋತಿದ್ರು. ನನ್ನ ನನ್ನ ವೈಯಕ್ತಿಕವಾಗಿ ನಾನು ನಿಮ್ಗೆ ಹೇಳ್ತೀನಿ, ಏನ್ ಐನೂರು ರೂಪಾಯಿ ಮೀಟಿಂಗ್ ಚಾರ್ಜ್ ಅಂತ ಏನ್ ಇದ್ ಮಾಡಿದ್ದೀರ ಮಧು ಅವರೇ, ದಯಮಾಡಿ ನಮಗೆ ಕೊಡಬೇಡಿ. ಆ ಐನೂರು ರೂಪಾಯಿಂದ ಯಾರಿಗಾರು ಬಡ ಮಕ್ಕಳಿಗೆ ಅಥವಾ ಯಾರಿಗಾದ್ರೂ ಪುಸ್ತಕ ಆ ಥರದ್ದು ಏನಾದ್ರು ಇದ್ದಿದ್ರೆ ಮೇಲೆ ನನ್ಗೆ ಏನಾದ್ರೂ ಖರ್ಚು ಹಾಕಿ ಕೊಡೋದಾದ್ರೂ ಕೂಡ ಕೊಡ್ತೀನಿ ಅಂತ ಹೇಳಿ ಈ ಮೂಲಕ ಹೇಳಕ್ಕೆ ನನ್ನ ವೈಯಕ್ತಿಕವಾಗಿ ಬೇರೆ ಬಾಡಿ ಮೆಂಬರ್ಸ್ನ ಡಿಸಿಷನ್ ತಗೊಳೋದಕ್ಕೆ ನನಗೆ ಅಧಿಕಾರ ಇಲ್ಲ. ಹಂಗಾಗಿ ನನ್ನ ವೈಯಕ್ತಿಕವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೇರೆ ಯಾವ್ದಾದ್ರು ಕಾನೂನಾತ್ಮಕವಾಗಿ ಸೊಸೈಟಿಗೆ ಏನಾದ್ರೂ ಯೂಸ್ ಆಗೋದಾದ್ರೆ ನಾನು ಅದರಲ್ಲಿ ಮುಂಚೂಣಿಯಲ್ಲಿ ನಿಂತು ರೈತರ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಅವಕಾಶ ಕೊಟ್ಟಿದ್ದಕ್ಕೆ.
ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗಣೇಶ ಮೂರ್ತಿಗೆ ನಲವತ್ತೆಂಟು ದಿನಗಳ ಕಾಲ ನಡೆಯುವ ಪ್ರತಿದಿನದ ವಿಶೇಷ ಪೂಜೆಯ ಇಪ್ಪತ್ತೆರಡನೇ ದಿನವಾದ ಗುರುವಾರದಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ನಲವತ್ತೆಂಟು ದಿನಗಳು ಸ್ವಾಮಿಯ ಸನ್ನಿಧಿಯಲ್ಲಿ ಭಕ್ತರು ಪ್ರತಿದಿನ ಪೂಜೆ ಸಲ್ಲಿಸುವುದು ಆಚರಿಸಿಕೊಂಡು ಬಂದಿರುವ ಪದ್ಧತಿ. ಈ ಹಿನ್ನೆಲೆಯಲ್ಲಿ ಗುರುವಾರದಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಮಧ್ಯಾಹ್ನ ವಿಘ್ನ ನಿವಾರಕನಿಗೆ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನದಾನವನ್ನು ಏರ್ಪಡಿಸಿದರು. ಗಣೇಶನಿಗೆ ಸಲ್ಲಿಕೆಯಾದ ಮಹಾಮಂಗಳಾರತಿ ತರುವಾಯ ಪೂಜೆಯಲ್ಲಿ ಭಾಗವಹಿಸಿದ್ದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಧಿಕಾರಿಗಳು ಮತ್ತು ಪದಾಧಿಕಾರಿಗಳಿಗೆ ಗಣಪತಿ ಸೇವಾ ಸಮಿತಿ ಅಧ್ಯಕ್ಷ ಸಿಎನ್ ಅಶೋಕ್ ರವರು ಅಭಿನಂದಿಸಿದರು. ನಂತರ ನಡೆದ ಅನ್ನದಾನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಆಹಾರ ವಿತರಿಸುವ ಮೂಲಕ ಅನ್ನದಾನಕ್ಕೆ ಚಾಲನೆ ನೀಡಿದರು. ಈ ವೇಳೆ ಸಮಿತಿಯ ಪದಾಧಿಕಾರಿಗಳಾದ C N Ashok, C Y Satyanarayan, Jnanadarshana convent Mahadev ಸೇರಿ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಗೇಶ್, ಮಲ್ಲಿಕಾರ್ಜುನ, ಸತೀಶ್, ರೂಪಾ, ಸುಧಾ, ರಾಘವೇಂದ್ರ, ನಾಗಣ್ಣ ಸೇರಿ ಇತರರು ಹಾಜರಿದ್ದರು.
ನಿಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಅದರ ಜೊತೆಗೆ ನಮ್ಮ ಹಿರಿಯರಾದಂಥ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಅಶೋಕನವರನ್ನು ಕೂಡ ಮಾತಾಡಲಿಕ್ಕೆ ಅವಕಾಶ ಸಿಗಲಿ ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಭಾಗಿಯಾಗಲಿಕ್ಕೆ ಮತ್ತು ಸತ್ಯನಾರಾಯಣ ಪೂಜೆಯಲ್ಲಿ ಭಾಗಿಯಾಗಿ ಆ ಭಗವಂತನ ಕೃಪೆಗೆ ಪಾತ್ರರಾಗಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ.
ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ನಿರ್ವಿಘ್ನವನ್ನು ಕರುಣಿಸಿ ಆ ಕಾರ್ಯಕ್ರಮದ ಯಶಸ್ಸನ್ನು ಕರುಣಿಸು ಅಂತ ಹೇಳಿ ಆ ಒಂದು ವಿಘ್ನ ನಿವಾರಕನಲ್ಲಿ ಬೇಡ್ತಾ.
ಒಂದು ದಾರಿ. ಆ ನಿಟ್ಟಿನಲ್ಲಿ ಇವತ್ತು ಸತ್ಯನಾರಾಯಣ ಪೂಜೆ ಅಂತ ಹೇಳಿದ್ರೆ ಅದು ಬಹುಶಃ ಯಾರೂ ಕೂಡ ಆಮಂತ್ರಣವನ್ನ ಅಥವಾ ಕರೆಯನ್ನು ಕೊಡಬೇಕು ಅನ್ನತಕ್ಕಂಥದ್ದು ಇಲ್ಲ ಅಂತೆ. ಯಾಕೆ ಎಲ್ಲಿ ಸತ್ಯನಾರಾಯಣ ಪೂಜೆ ಆಗುತ್ತಾ ಅಲ್ಲಿ ಯಾರು ಬೇಕಾದ್ರೂ ಹೋಗಿ ಆ ದೇವರ ಪೂಜೆಯನ್ನ ಮಾಡಿ ಬರ್ಬೇಕಂತೆ. ಅದರ ಜೊತೆಯಲ್ಲಿ ಪೂಜೆಗೆ ಮಾತ್ರ ಹೋದ್ರೆ ಸಾಕಾಗುದಿಲ್ಲ ಅಂತೆ. ಪೂಜೆಯ ಜೊತೆಯಲ್ಲಿ ಹೋದವರು ಅವರು ಪ್ರಸಾದವನ್ನ ಸ್ವೀಕಾರವನ್ನ ಮಾಡದೆ ಹೋದ್ರೆ ಆ ಪೂಜೆ ಸಂಪೂರ್ಣ ಆಗುದಿಲ್ಲ ಅನ್ನುವಂಥದ್ದು ಹೇಳ್ತಾರೆ. ಹಾಗಾಗಿ ಪೂಜೆಯಲ್ಲಿ ಭಾಗವಹಿಸೋದು ಎಷ್ಟು ಮುಖ್ಯವೋ ಅದರ ಜೊತೆಯಲ್ಲಿ ಆ ಪ್ರಸಾದವನ್ನ ಸೇವನೆಯನ್ನ ಮಾಡಿ ಕೂಡ ಹೋಗುವಂಥದ್ದು ಅತ್ಯಂತ ಪ್ರಾಮುಖ್ಯವಾಗಿ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಆ ನಾವು ಈ ಸತ್ಯನಾರಾಯಣ ಪೂಜೆಯನ್ನ ಇವತ್ತು ಮಾಡುವಾಗ ನಾವು ಮಾತಾಡ್ತಾ ಇದ್ದೇವೆ ಏನು ಅಂತ ಹೇಳಿದ್ರೆ, ಬೆಳಿಗ್ಗೆ ಸುಮಾರು ಏಳು ಗಂಟೆಗೆ ಅದು ಪ್ರಾರಂಭ ಆಗಬೇಕಿತ್ತು, ಅದು ಒಂಬತ್ತು ಗಂಟೆಗೆ ಪ್ರಾರಂಭ ಆಯಿತು. ಯಾಕೆ ಅಂತ ಕೇಳಿದ್ರೆ, ವೃತಾಧಾರಿಗಳಾಗಿ ಕೂತ್ಕೊಳ್ಳಿಕ್ಕೆ ಬರುವಾಗ ಬಹುಶಃ ಗಂಡ ಹೆಂಡತಿ ಬಂದ್ರೆ ಮಾತ್ರ ಅದರ ಪ್ರತಿಫಲ ಅಂತೇಳಿ. ಹಾಗಾಗಿ ಇವತ್ತು ಜೋಡಿಯಾಗಿ ಬಂದು ಆ ಪೂಜೆಗೆ ಕೂತ್ಕೊಳ್ಬೇಕು. ಬಹುಶಃ ನಾವು ಮಾತಾಡ್ತಾ ಹೋದಾಗ ಇಲ್ಲಿ ಏನು ಅಂತ ಹೇಳಿದ್ರೆ, ಇದು ಪಿತೃಪಕ್ಷ ಸಮಯ.
ಎಲ್ಲರೂ ನಮ್ಮ
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕೆಲ ಇಲಾಖೆ ಅಧಿಕಾರಿಗಳು ತಮ್ಮ ಇಲಾಖೆಯ ಮಾಹಿತಿ ನೀಡದ ಹಿನ್ನೆಲೆಯಲ್ಲಿ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರು ಅಸಮಾಧಾನ. ಮಾಹಿತಿ ಇಲ್ಲದೆ ಚರ್ಚೆ ಅಸಾಧ್ಯ, ಸಭೆ ಬಹಿಷ್ಕರಿಸಲು ಮುಂದು. ಸಮಾಧಾನಪಡಿಸಿದ ಶಾಸಕರು ಇನ್ನೊಂದು ವಾರದಲ್ಲಿ ಎಲ್ಲ ಇಲಾಖೆ ಮಾಹಿತಿ ಕೊಡಿಸುವ ಭರವಸೆ. ತಾಲೂಕು ಮಟ್ಟದ ಪಿಯು ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಪಟ್ಟಣದ ನವೋದಯ ಪದವಿ ಪೂರ್ವ ಕಾಲೇಜಿಗೆ ಬಾಲಕ ಬಾಲಕಿಯರ ವಿಭಾಗದಲ್ಲಿ ಸಮಗ್ರ ಪ್ರಶಸ್ತಿ. ಪ್ರಶಸ್ತಿ ತಂದ ಎಲ್ಲ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ ವಿದ್ಯಾಸಂಘ. ಕ್ರೀಡೆಯಂತೆ ಶೈಕ್ಷಣಿಕವಾಗಿ ಸಾಧನೆಗೆ ಮುಂದಾಗಿ ಎಂದ ಸಿಜೆ ಮಂಜುನಾಥ್. ತಾಲೂಕಿನ ಕಲ್ಕೆರೆ ಪಿಎಸಿಸಿಎಸ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಐದು ಲಕ್ಷ ನಲವತ್ತು ಸಾವಿರ ರೂನ ನಿವ್ವಳ ಲಾಭ ದಾಖಲು. ಸರ್ವ ಸದಸ್ಯರ ಸಭೆಯಲ್ಲಿ ಮಂಡನೆ. ಹೊಸ ಷೇರುದಾರ ರೈತರಿಗೆ ಶಾಸಕ ಬಾಲಕೃಷ್ಣರ ನೆರವಿನಿಂದ ಹೊಸ ಸಾಲ ನೀಡಲು ಕ್ರಮವೆಂದ ಸಂಘದ ಅಧ್ಯಕ್ಷ ಕೆಎನ್ ಅಶೋಕ್. ಹಾಗೂ ಪೆಂಡಾಲ್ ಗಣಪನಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಗುರುವಾರದಂದು ವಿಶೇಷ ಪೂಜೆ, ಅನ್ನ ಸಂತರ್ಪಣೆ ಕಾರ್ಯ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G four ವಾರ್ತೆಯಲ್ಲಿ. ನಮಸ್ಕಾರ.